Praise the Lord. Greetings to you all in the name of our Lord and Savior Jesus Christ. Today's Bible verse, First Peter chapter three, verse eight. Be kind and humble with one another. ಪೇತ್ರನು ಬರೆದ ಮೊದಲನೇ ಪತ್ರಿಕೆ ಮೂರನೇ ಅಧ್ಯಾಯ ಎಂಟನೇ ವಚನ. ಕರುಣೆಯೂ ದೀನಭಾವವೂ ಉಳ್ಳವರಾಗಿರ್ರಿ. ಇಲ್ಲಿ ದೇವರ ವಾಕ್ಯದಲ್ಲಿ ಕ್ರೈಸ್ತರು ಯಾವ ರೀತಿ ನಡ್ಕೊಳ್ಳಬೇಕು ಎನ್ನುವುದನ್ನು ತಿಳಿಸಲ್ಪಡ್ತಾ ಇದೆ ಪ್ರಿಯರೇ. ಹೌದು, ಕ್ರೈಸ್ತರಾದ ನಾವುಗಳು ಕರುಣೆ ಉಳ್ಳವರಾಗಿರಬೇಕು, ನಮ್ಮಲ್ಲಿ ದೀನ ಭಾವ ಇರಬೇಕು ಎಂಬುದಾಗಿ ಇವತ್ತು ದೇವರ ವಾಕ್ಯ ನಮಗೆ ತಿಳಿಸಲ್ಪಡ್ತಾ ಇದೆ. ಅಪಕಾರಕ್ಕೆ ಅಪಕಾರವನ್ನು, ನಿಂದೆಗೆ ನಿಂದೆಯನ್ನು ಮಾಡದೆ ಆಶೀರ್ವದಿಸಿರಿ ಎಂಬುದಾಗಿ ದೇವರ ವಾಕ್ಯ ಇನ್ನೂ ಮುಂದುವರೆದು ನಮಗೆ ತಿಳಿಸಲ್ಪಡ್ತಾ ಇದೆ. ಜ್ಞಾನೋಕ್ತಿಯಲ್ಲಿ ಕೂಡ ಈ ರೀತಿ ಹೇಳ್ತದೆ, ನಿನಗೆ ಉಪಕಾರ ಮಾಡುವುದಕ್ಕೆ ನಿನ್ನ ಕೈಲಾದಾಗ ಅದನ್ನು ನೀನು ಮಾಡು, ಅದನ್ನು ನೀನು ತಪ್ಪಿಸಬೇಡ ಎಂಬುದಾಗಿ ದೇವರ ವಾಕ್ಯ ನಮಗೆ ತಿಳಿಸಲ್ಪಡ್ತಾ ಇದೆ ಪ್ರಿಯರೇ. ಹೌದು, ನಮ್ಮಿಂದ ಸಾಧ್ಯವಾದಷ್ಟು ನಾವು ಇತರರಿಗೆ ಸಹಾಯವನ್ನು ಮಾಡುವಂಥವರಾಗಿರಬೇಕು, ಇತರರಿಗೆ ಕರುಣೆಯನ್ನು ತೋರಿಸುವಂಥವರಾಗಿರಬೇಕು, ನಾವು ದೀನಭಾವವುಳ್ಳವರಾಗಿರಬೇಕು. ಎಫೆಸ ನಾಲ್ಕು ಮೂವತ್ತೆರಡರಲ್ಲಿ ದೇವರ ವಾಕ್ಯ ಈ ರೀತಿ ಹೇಳುತ್ತದೆ, ಒಬ್ಬರಿಗೊಬ್ಬರು ಉಪಕಾರಿಗಳಾಗಿಯೂ ಕರುಣೆಯುಳ್ಳವರಾಗಿಯೂ ಕ್ಷಮಿಸುವವರಾಗಿಯೂ ಇರ್ರಿ ಎಂಬುದಾಗಿ ದೇವರ ವಾಕ್ಯ ಅಲ್ಲಿ ನಮಗೆ ತಿಳಿಸಲ್ಪಡ್ತಾ ಇದೆ. ಯಾಕೆಂದರೆ ದೇವರು ನಿಮಗೆ ಕ್ರಿಸ್ತನಲ್ಲಿ ಕ್ಷಮಿಸಿದನಲ್ಲ ಎಂಬುದಾಗಿ. ನಮ್ಮ ದೇವರು ನಮ್ಮನ್ನು ಕ್ಷಮಿಸಿರುವುದರಿಂದ, ನಮ್ಮ ಯೇಸು ಸ್ವಾಮಿ ನಮ್ಮನ್ನು ಕ್ಷಮಿಸಿರುವುದರಿಂದ ನಾವು ಕೂಡ ಇತರರಿಗೆ ಕ್ಷಮಿಸುವಂಥವರಾಗಿರಬೇಕು, ಇತರರಿಗೆ ಉಪಕಾರ ಮಾಡುವಂಥವರಾಗಿರಬೇಕು, ಇತರರಿಗೆ ಕರುಣೆಯನ್ನು ತೋರಿಸುವಂಥವರಾಗಿರಬೇಕು. ಮತ್ತಾಯ ಆರು ಹದಿನಾಲ್ಕರಲ್ಲಿ ದೇವರ ವಾಕ್ಯ ಈ ರೀತಿ ತಿಳಿಸುತ್ತದೆ, ನೀವು ಜನರ ತಪ್ಪುಗಳನ್ನು ಕ್ಷಮಿಸಿದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯು ನಿಮ್ಮ ತಪ್ಪುಗಳನ್ನು ಕ್ಷಮಿಸುವನು ಎಂಬುದಾಗಿ. ನಿಮ್ಮನ್ನು ಕುರಿತು ಯಾರಾದರೂ ತಪ್ಪು ಮಾಡಿದರೆ ನೀವು ಅವರನ್ನು ಕ್ಷಮಿಸಿರಿ, ಆಗ ಪರಲೋಕದಲ್ಲಿರುವ ನಮ್ಮ ದೇವರು ನಿನ್ನ ತಪ್ಪುಗಳನ್ನು ಕೂಡ ಕ್ಷಮಿಸುತ್ತಾನೆ. ಕೊಲೊಸ್ಸೆಯವರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಹನ್ನೆರಡನೇ ವಚನದಲ್ಲಿ ಕೂಡ ದೇವರ ವಾಕ್ಯ ನಮಗೆ ಈ ರೀತಿ ತಿಳಿಸುತ್ತದೆ, ನಮ್ಮಲ್ಲಿ ಯಾವ ಯಾವ ಗುಣಗಳಿರಬೇಕು ಎಂಬುದಾಗಿ ಅಲ್ಲಿ ದೇವರ ವಾಕ್ಯ ನಮಗೆ ತಿಳಿಸುತ್ತಾ ಇದೆ. ಕನಿಕರ, ದಯೆ, ದೀನಭಾವ, ಸಾತ್ವಿಕತ್ವ, ದೀರ್ಘಶಾಂತಿ ಎನ್ನುವಂಥ ಈ ಸದ್ಗುಣಗಳನ್ನು ನಾವು ಧರಿಸಿಕೊಂಡಿರಬೇಕು ಎಂಬುದಾಗಿ ಇಲ್ಲಿ ದೇವರ ವಾಕ್ಯ ನಮಗೆ ತಿಳಿಸುತ್ತಾ ಇದೆ. ಇನ್ನೊಬ್ಬರ ಮೇಲೆ ತಪ್ಪು ಹೊರಿಸುವುದಕ್ಕೆ ಕಾರಣ ಇದ್ದರೂ ಕೂಡ ನಾವು ತಪ್ಪು ಹೊರಿಸಬಾರದು ಎಂಬುದಾಗಿ ಇಲ್ಲಿ ದೇವರ ವಾಕ್ಯ ನಮಗೆ ತಿಳಿಸುತ್ತಾ ಇದೆ. ಕರ್ತನು ನಮ್ಮನ್ನು ಕ್ಷಮಿಸಿದಂತೆ ನಾವು ಕೂಡ ಇತರರನ್ನು ಕ್ಷಮಿಸಬೇಕು ಎಂಬುದಾಗಿ ದೇವರ ವಾಕ್ಯ ಇಂದು ನಮಗೆ ತಿಳಿಸುತ್ತಾ ಇದೆ ಪ್ರಿಯರೇ. ಹೌದು ನನ್ನ ಪ್ರಿಯ ದೇವಜನರೇ, ನಾವು ಯಾವಾಗಲೂ ಕರುಣೆಯುಳ್ಳವರಾಗಿರಬೇಕು, ನಮ್ಮಲ್ಲಿ ದೀನ ಮನಸ್ಸಿರಬೇಕು. ಆಗ ದೇವರು ನಮ್ಮನ್ನು ಮೆಚ್ಚುವಾತನಾಗಿದ್ದಾನೆ. ನಾವು ಇತರರಿಗೆ ಉಪಕಾರ ಮಾಡುವಂಥವರಾಗಿರಬೇಕು. ಅವರಿಂದ ನಮಗೆ ಸಹಾಯ ದೊರೆಯುತ್ತದೆ ಎಂಬುದಾಗಿ ನೆನೆಸಿ ನಾವು ಉಪಕಾರ ಮಾಡಬಾರದು. ಪ್ರಸಂಗಿಯಲ್ಲಿ ದೇವರ ವಾಕ್ಯ ಈ ರೀತಿ ತಿಳಿಸ್ತದೆ, ನಿನ್ನ ಆಹಾರವನ್ನು ನೀರಿನ ಮೇಲೆ ಚೆಲ್ಲು, ಬಹು ದಿನದ ಮೇಲೆ ಅದು ನಿನಗೆ ದೊರೆಯುವುದು ಎಂಬುದಾಗಿ. ಹೌದು, ನೀವು ಇನ್ನೊಬ್ಬರಿಂದ ಉಪಕಾರವನ್ನು ಅಪೇಕ್ಷಿಸದೆ, ಇನ್ನೊಬ್ಬರಿಂದ ಸಹಾಯವನ್ನು ಅಪೇಕ್ಷಿಸದೆ, ಕರುಣೆಯುಳ್ಳವರಾಗಿ ದೀನ ಭಾವದಿಂದ ನೀವು ಅವರಿಗೆ ಸಹಾಯ ಮಾಡುವುದಾದರೆ ಕರ್ತನು ನಿಮಗೆ ಸಹಾಯ ಮಾಡುವಾತನಾಗಿದ್ದಾನೆ. ಕರ್ತನು ನಿಮಗೆ ಕರುಣೆ ತೋರಿಸುವಾತನಾಗಿದ್ದಾನೆ. ಕರ್ತನು ನಿಮ್ಮನ್ನು ಕ್ಷಮಿಸುವಾತನಾಗಿದ್ದಾನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ ಉಂಟಾಗಲಿ. ಕ್ರೈಸ್ತರಲ್ಲಿರಬೇಕಾದ ಗುಣಲಕ್ಷಣಗಳನ್ನು ಇವತ್ತು ನಮಗೆ ತಿಳಿಸಿಕೊಟ್ಟಿದ್ದೀರಪ್ಪ, ಅದಕ್ಕಾಗಿ ಸ್ತೋತ್ರ ಕರ್ತನೆ. ಕರುಣೆಯುಳ್ಳವರಾಗಿರಬೇಕು, ದೀನಭಾವವುಳ್ಳವರಾಗಿರಬೇಕು, ಇನ್ನೊಬ್ಬರಿಗೆ ಉಪಕಾರ ಮಾಡುವವರಾಗಿರಬೇಕು, ಕ್ಷಮಿಸುವವರಾಗಿರಬೇಕು ಎನ್ನುವ ವಾಕ್ಯ ಕಲಿಸಿಕೊಟ್ಟಿದ್ದೀರಪ್ಪ, ಸ್ತೋತ್ರ ತಂದೆ. ನಾವೆಲ್ಲರೂ ಕೂಡ ಈ ಗುಣಗಳನ್ನು ಧರಿಸಿಕೊಳ್ಳಲಿಕ್ಕೆ ನಮಗೆ ಕೃಪೆ ಮಾಡಿ ನಡೆಸಬೇಕಾಗಿ ಯೇಸುವಿನ ಒಂದೇ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.